ಅಣ್ಣ.
ಎಂತ ಕುഞ്ഞಕ್ಕ?
ದಯ ನಂಗೆ ಮೊನ್ನೆ ಅಲ್ಲಿ ಕಜೆದ ದೊಡ್ಡಪ್ಪನ ಸೊಸೆನ ಹೂ ಮುಡ್ಸೋ ಮತ್ತೆ ಗೊದ್ದು.
ಹ್ಮ್. ಹ್ಮ್. ಹಾ.
ಅಲ್ಲಿಂದ ಬಂದ ಮೇಲೆ ಎಂತ ತಿಂದದ ಆಚೆ ಚೌಟೋ ಎಂತ ಗೊತ್ತಲ್ಲ, ಇದು ಕಬ್ಬಾಬು, ಇದು ಕೋಳಿದು ಎಂತೆಲ್ಲ ತಿಂದು ಬಾಯಿ ಎಲ್ಲ ಹುಣ್ಣು ಮಾರಾಯ.
ಹಾ. ಹ್ಮ್ ಹ್ಮ್ ಹ್ಮ್. ಹಾ.
ಬೆಂಡ ಕುಡ್ದರು ಸಹ ಹೋತ್ಲೆ ಅಂತ ಹೇಳಿ ಇಡೀ ಬಾಯಿ ಇದೆಲ್ಲ ಬೇನೆ ಆಗಿ ಸತ್ತದೆ, ಎಂತ ಮಾಡುದು ಗೊತ್ತಾದ್ಲೆ.
ನೀ ಅದಕ್ಕೆಲ್ಲ ನೀ ಆಸ್ಪತ್ರೆಗೆ ಅಲ್ಲಿ ಇಲ್ಲೆಲ್ಲ ಹೋಗ್ಬೇಡ ಕುഞ്ഞಕ್ಕ.
ಆ ನಿಂಗೆಂತಾರು
ಅದಕ್ಕೆ ಅಲ್ಲೆಲ್ಲ ಹೋದರೆ ಕಾಂಪ್ಯಾಕ್ಸ್ ಎಂತದು ಎಂತದೆಲ್ಲ ಹೇಳುವಲ್ಲ, ಎಂತದ್ದು ಮಾತ್ರೆ.
ಅಂತ ಕೊಟ್ಟವೆ ಅದು. ಹಾ, ಬಿ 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 ಕಾಂಪ್ಲೆಕ್ಸ್.
ಅದರಿಂದ
ಹಾ.
ಎಂತದೋ ಸುಟ್ಟದು, ಅದರಿಂದ ಸುಲಭದಿಟ್ಟು ಇಲ್ಲಿ ಹಿಂಗೆ ಗುಡ್ಡೆಲಿ ಒಂದು ಕೇಪುಳು ಹುಟ್ಟಲ್ಲ, ಅದು ಗುಡ್ಡೆಲಿ ಒಂದು ಕೇಪುಳು ಸಿಕ್ಕಿದೆ.
ಹಾ. ಹಾ. ಎಂತ ಮದ್ದು? ಹಾ ಹಾ ಹಾ.
ನೀ ಅಲ್ಲಿ ಆ ನಿನ್ನ ದೊಡ್ಡ ಮಗಳ ಮಡಿಕೇರಿ ಕೊಟ್ಟಲ್ಲ, ಅಲ್ಲಿಂದ ತಂದ ಕೇಪುಳು ಅಲ್ಲ ಅದಲ್ಲ, ಗುಡ್ಡೆಲಿ ಒಂದು ಸಿಕ್ಕಿದೆ.
ಹಾ. ಹೌದು. ಮಾ ಹಾ ಹಾ.
ಅದರ ಬೊಳ್ಪಿಗೆ ಇದ್ದುಟ್ಟಲ್ಲ, ಹಂಗೆ ಸರಿ ಲಾಯ್ಕಿಲೆ ಅಗ್ಯಕು, ಅಗ್ದದ ಅಗ್ದದ ನುಂಗೋಕು ಎಂತ ತಿಂಬಕ್ಕೆ ಮೊದಲು ಒಂದು ವಾರ ಮಾಡ ನಿನ್ನ ಹುಣ್ಣು ಎಲ್ಲ ಗುಡ್ಡೆ ಹತ್ತಿ ಹೋದೆತ.
ಹಾ. ಹಾ ಹಾ. ಹೂನನ? ಕೇಪುಳು ಹೂನ ಕೇಪುಳು ಸೊಪ್ಪ?
ಹೂ ಹೂ ಕೇಪುಳು ಹೂ.
ಹೂನ. ಹಾ, ಅದರ ಪೊರ್ಲ ಅಗ್ದು ನುಂಗೋಕಲ್ಲ.
ಹಾ, ಹೂ ಅಗ್ದು ನುಂಗೋಕು.
ಹಾ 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 ಹಾ.
ನಿನ್ನ ಯಾವ ಬಾಯಿ ಹುಣ್ಣು ಕೂಡ ಅದು ಮಾಯಾಗಿ ಹೋದೆ.
ಹಾ ಹಾ. ನೀ ಹೇಳ್ದ ಬಾರಿ ಲಾಯ್ಕೆ ಆತು ಮಾರಾಯ. ಈ ಒಂದು ಕಡೆಯಿಂದ ಬಾಯಿ ಬೇನೆ, ಇನ್ನೊಂದು ಕಡೆ ಸೆಕೆಲಿ ಕುದ್ರಿಕೆ ನಿಲ್ಲಿಕ್ಕೆ ಬರ್ತದೆ ಅಂತ.
ಅಯ್ಯೋ ಕುഞ്ഞಕ್ಕ, ಈಗ ನಮ್ಮ ಕಾಲದಲ್ಲೆಲ್ಲ ನಿಂಗೆ ಗೊತ್ತುಟಲ್ಲ, ಮನೆಗೆ ಮಣ್ಣುನ ಗೋಡೆ, ಕೈ ಸಾರಣೆ ಆತ, ಎಷ್ಟು ತಂಪು, ಎಷ್ಟು ಲಾಯ್ಕಿ ಅದು.
ಹಾ. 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 ಹೌದು. ಮತ್ತೆ ಇದು ಕೆದಲು ಹಂಚಿ ಬಾರಿ ಇದ್ದವು, ಹಂಚಿ ಹಾಕುತ್ತಿದ್ದವು, ಇಲ್ಲರೆ ಕೆದಲು ನಮ್ಮನೆ ಬಾರಿ ಲಾಯ್ಕಲ್ಲ ಅದು ತಂಪು.
ಹೌದಪ್ಪ, ಕೇತಲು ಮತ್ತೆ ಸೋಗೆದು ಎಲ್ಲ.
ಮಳೆಗಾಲ ಬೆಚ್ಚ ಇರ್ತಿತ್ತು.
ಹೌದು, ಅಷ್ಟು ಲಾಯ್ಕಿ.
ಹೌದು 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 ಹೌದು.
ಆ ಮುಳಿ ಹುಲ್ಲುಲಿ ಗುಬ್ಬಿ ಬಂದು ಗೂಡು ಕೊಟ್ಟುದು ಎಷ್ಟು ಪೊರ್ಲದು.
ಹೌದು, ಎಷ್ಟು ಲಾಯ್ಕಿತ್ತು. ಮತ್ತೆ ಅದು ಮಳೆ ಬಾಕನೆಲ್ಲ ಅದು ನೀರೆಲ್ಲ ಹನಿಯಕಾಕನ ಎಷ್ಟು ಲಾಯ್ಕಿ ಅದು ಪೊರ್ಲು ನೋಡಿಕೆ ಎಲ್ಲ ಎಷ್ಟು ಲಾಯ್ಕಿ.
ಹೌದು. ಹೌದು ಹೌದು, ನೋಡಿಕೆ ಲಾಯ್ಕಿ.
ಈಗ ಜಾಲಿಗೆ ಎಲ್ಲಿಟ್ಟು ಮಾರಾಯ, ಸೆಗಣಿ ಗುಡಿಸಿದ ಜಾಲುಟ್ಟು ಎಲ್ಲ ಅದೆಂತು.
ಅಯ್ಯೋ, ಮೊದಲೆಲ್ಲ ಸೆಗಣಿ ಗುಡಿಸಿ ಎಷ್ಟು ತಂಪು, ಎಷ್ಟು ಲಾಯ್ಕಿ ಅದು ನೋಡಿಕೆಲ್ಲ.
ಹಾ. ಹಾ.
ಈಗೆಲ್ಲ ಎಂತದೊಂದೆಂತ ಸುಟ್ಟಲು ಹಾಕು, ಎಂತದ್ದು ಹಾಕುವಲ್ಲ ಎಂತದೊಂದು.
ಎಂತದು? ಹಾ, ಹೌದು ಹೌದು, ಎಂತ ಅದು ಅದರ ಸೇರಿಸಿ ಅಲ್ಲಿ ಬಿಡುದಪ್ಪ. ಹಾ, ಅದು ಅದು ಕಾಂಬಕ್ಕೆ ಬಾರಿ ಲಾಯ್ಕಿ ಕಂಡದೆ.
ಆ ಅದರ ಹಾಕುದು ಇದು. ಆ ಅದು ಅದು ಹಾಕಿಗೆ ಆಗದವು ಎಂತದೊಂದು ಪ್ಲಾಸ್ಟಿಕ್ ಎಂತದ್ದು ಹಾಕಿ ಬಿಡುದು ಈಗ, ಅದೊಂದು ರೋಗ ಶುರು ಆಗುದು.
ಹಾ. ಹಾ, ಅದರ ಮುಚ್ಚಿ ಬಿಡುದತ್ತ.
ಹಾ, ಹೌದು.
ಹಾ, ಅಲ್ಲಿ ಹುಲ್ಲುನು ಹುಟ್ಟಟಿಲ್ಲ ಎಂತದು ಇಲ್ಲೇ. ಆ ಒಬ್ಬ ಮಾಡ್ರೆ ದೊಡ್ಡಣ್ಣ ಅದರ ನೋಡಿ ಅದರ ಹಂಗೆ ಇನ್ನೊಬ್ಬ ಮಾಡುದು.
ಹಾ, ಹುಲ್ಲು ಬಾಕಿ ಗೊತ್ತು, ಎಲ್ಲ ಗೊತ್ತು.
ಅವಂದ ಎತ್ತರಕ್ಕೆ ನಾನಿಲ್ಲೋಕು ಅಂತ, ನನ್ನಂದ ಎತ್ತರಕ್ಕೆ ಇನ್ನೊಬ್ಬ ನಿಲ್ಲೋಕು ಅಂತ.
ಹೌದಪ್ಪ. ಹೌದು, ಒಬ್ಬ ನೋಡಿದರ ಅವ ಅವ ಮಾಡಿಟ್ಟು ಅಂತೇಳಿ ಇವ ಬೇಕು ಅಂತ ಹೇಳಿ ಇಲ್ಲೇ.
ಏನ್? ಆ. ಹಾ. ಎಂತ ಅವಸ್ಥೆ ಮಾರಾಯ.
ಒಳ್ಳೆ.
ಹಾ.
ಮನೆ ಸುತ್ತ ಇದು ಮಾಡ್ದ, ಸಿಮೆಂಟ್ ಹಾಕಿದ, ಮತ್ತೆ ಬೇರೆ ಹಾಕಿದ, ಮುಚ್ಚಿದ.
ಹಾ. ಹಾ ಹಾ.
ಸೆಕೆ ಆಗದೆ ಇರ್ತೋ ಕುഞ്ഞಕ್ಕ.
ಹಾ. ಮತ್ತೆ ಎಲ್ಲಿ ಕಾಡು ಮನೆ ಕಟ್ಟೋಕು ಅದು ಇದು ಹೇಳಿ ಕಾಡು ಗುಡ್ಡೆನ ಪೂರ ಬೊಳ್ಳಡೆ ಮಾಡಿ ಕತ್ತಲ್ಲಯ್ಯ, ಪೂರ ಕಡ್ದು ಮರಗಳ ದೈಗಳ ಪೂರ ಕಡ್ದು ಮತ್ತೆ ಗಾಳಿ ಬರೋಕೂತೇಳ್ರಿ ಇಲ್ಲಿಂದ.
ಮತ್ತೆ ಎಂತ, ಅದು ಕಾಡು ಕಾಂಬಕ್ಕೆ ಗೊತ್ತು ಮನಾರ ಬೇಕು.
ಯ ಮನಾರನ ದೇವ್ರಿಗೆ ಗೊತ್ತು.
ಎಂತದು ಗೊತ್ತಿಲ್ಲ. ಈ ಒಂದು ಈ ಒಂದು
ಮತ್ತೆ ಈ ಕಾಡುಗಳ ಎಲ್ಲಿಟ್ಟು ಈ ಕುರೆಗ ಮತ್ತೆ ಬಾರದಿದ್ದವೇನ ತೋಟಕ್ಕೆ.
ಅಯ್ಯೋ, ಕೂರೆಗ ಬಾರದಿದ್ದೇವೆ ನಾವು ಅವರ ಜಾಗೆಯಲ್ಲಿ ಹೋಗಿ ನಾವು ಮನೆ ಕಟ್ಟಿಳ ನೀ ನೋಡು. ಎಲ್ಲಾ ಮನುಷ್ಯರು ಗುಡ್ಡೆ ಮೇಲೆ ಮನೆ ಕಟ್ಟಿಳ ನೀನು.
ಹ್ಮ್ ಹ್ಮ್. ಹೌದು, ಗುಡ್ಡೆಗೆ ಇಡೀ ಮಾರ್ಗ ಮಾರಾಯ, ಅವರ ಜೀಪುಗ ಕಾರುಗ ಹೋಕೆ.
ಹಾ, ಹೌದು.
ನಾ ಮೊನ್ನೆ ಅಲ್ಲಿ ಹೋಗಿದ್ದೆ ಬಂಗಾರ ಕೊಡಿ ಹತ್ತ, ಕುತ್ತ ಮಾರ್ಗ ಮಾರಾಯ, ಬರೆ ಹತ್ತಿದಂಗೆ ಜೀಪು, ನಾವು ಹೆದರಿ ಜೀವ ಇಲ್ಲ, ಉಸ್ಕು ಡಮ್ ಇಲ್ಲದೆ ಕೂತಿದ್ದೋ ನಾವೆಲ್ಲ.
ಹಾ.
ತುಪ್ಪಕ್ಕೆ ಒಕ್ಕೆ ಅಕ್ಕನ.
ಅಯ್ಯೋ. ಹಾ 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 ಹಾ.
ಅದು ಹೇಳಿ
ಅದು ಹೇಗೆ ಹೋದವೇನೋ ದೇವರಿಗೆ ಗೊತ್ತು.
ಹಾ ಹಾ, ಹೇಳಿ ಸುಖ ಇಲ್ಲ ಎಂತ.
ಹಾ ಹಾ ಹಾ.
ಆ ಹಿಂಗೆ ಹಿಂಗೆ ಸೆಕೆ ಆದರೆ, ಈಗಲೇ ಹಿಂಗೆ ಸೆಕೆ ಆದರೆ ಇನ್ನು 2 ತಿಂಗಳು ಕಳೆದ ಮೇಲೆ ಹೇಗೆ?
ಹ್ಮ್.